ನೇಕಾರ ಕುರುಹಿನಶೆಟ್ಟಿ ಸಂಘದ ಉದ್ಘಾಟನೆ ಹಾಗೂ ಪದಗ್ರಹಣ ಕಾರ್ಯಕ್ರಮ ಗದಗ ಜಿಲ್ಲೆಯ ರೋಣ ಪಟ್ಟಣದ ಶ್ರೀ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ತಾಲೂಕು ನೇಕಾರ ಕುರುಹಿನಶೆಟ್ಟಿ ಉದ್ಘಾಟನೆ ಹಾಗೂ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಜಿ.ಎಸ್. ಪಾಟೀಲ್ ಅವರು ಮಾತನಾಡಿ, ಸಂಘವನ್ನು ಬೆಳೆಸಲು ಪ್ರತಿಯೊಬ್ಬರು ಪ್ರಾಮಾಣಿಕ ಕಾರ್ಯನಿರ್ವಹಿಸಬೇಕು. ಕುರುಹಿನಶೆಟ್ಟಿ ಸಮಾಜದವರು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಸರ್ಕಾರದಿಂದ ಬರುವ ಯೋಜನೆಗಳನ್ನು ಪ್ರತಿಯೊಬ್ಬರು ಸದುಪಯೋಗ ಪಡೆದುಕೊಳ್ಳಬೇಕು. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆಯುವ ಮೂಲಕ ದೇಶದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಗುಲಗಂಜಿ ಮಠದ ಗುರುಪಾದ ಮಹಾಸ್ವಾಮೀಜಿಗಳು, 1008ನೇ ಶ್ರೀ ನಾಲ್ವಡಿ ನೀಲಕಂಠ ಪಟ್ಟದಾರ್ಯ ಮಹಾಸ್ವಾಮೀಜಿಗಳು ವಹಿಸಿದರು. ಈ ಸಂದರ್ಭದಲ್ಲಿ ಸುಭಾಷ್ ಚಂದ್ರ ಸಂಗಳದ್, ವಿಧಾನ ಪರಿಷತ್ ಸದಸ್ಯ ಎಸ್.ಕೇಶವ ಪ್ರಸಾದ್, ಮುರಿಗೆಪ್ಪ ಬನ್ನಿ, ಅಂಬಾದಾಸ ಕಾಮೂರ್ತಿ, ಎಂ.ಡಿ. ಲಕ್ಷ್ಮೀನಾರಾಯಣ್, ಎಂ.ಮಲ್ಲಿಕಾರ್ಜುನ್ ನಾಗಪ್ಪ, ಪ್ರಭಾವತಿ ಮಸ್ತಮರಡಿ. ಇದೇ ಸಂದರ್ಭದಲ್ಲಿ ವೀರೇಶ ಸಂಗಳದ, ಗುರುಶಾಂತಪ್ಪ ದಂಡಿನ್, ಎಂ.ಟಿ. ಶಿವಕುಮಾರ, ಬಸವರಾಜ್ ಬಳಗಾನೂರ್, ಪರಪ್ಪ ಹೂವಿನಾಳ್, ಮಲ್ಲಿಕಾರ್ಜುನ ಐಲಿ, ಎಂ.ಬಿ. ರೋಣದ, ಗುರಪ್ಪ ಸೂಡಿ, ಅಶೋಕ ವನ್ನಾಲ್, ನೀಲಕಂಠಪ್ಪ ಮೈಲಿ, ಮಂಜುನಾಥ್ ಹೂವಿನಾಳ್ ಸೇರಿದಂತೆ ಸಮಾಜದ ಗುರು ಹಿರಿಯರು ಹಾಗೂ ಯುವಕರು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಲಿಂಗರಾಜ್ ತಳಿಹಾಳ್.
ಸಮಾಜದ ಹಿರಿಯರು ಶ್ರೀ ವೀರಪ್ಪ ಕಟ್ಟಿಕಾಯ್, ಅಧ್ಯಕ್ಷರು, ಕುರುಹಿನಶೆಟ್ಟಿ ಸಮಾಜ, ಬೇಲೂರು ಇವರಿಗೆ.
ಆ ಒಂದು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥ ಪರಮ ಪೂಜ್ಯರಾಗ್ತಕ್ಕಂಥ, ಆತ್ಮೀಯರಾಗ್ತಕ್ಕಂಥ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ ಹಾಗೂ ಪರಮ ಪೂಜ್ಯ ಯತೀಶ್ವರಾನಂದ ಮಹಾಸ್ವಾಮಿಗಳಿಗೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸಿ.
ಅಧ್ಯಕ್ಷರಾಗಿ ಗಡ್ಡಿ ಗೌಡಪ್ಪ ಘಾಟಿಗೌಡರು, ಉಪಾಧ್ಯಕ್ಷರಾಗಿ ಗೋಟೂರವರು, ಸುದ್ದಿಯವರು, ಕಟ್ಟಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ ಹೂವಿನವರು, ಖಜಾಂಚಿಯಾಗಿ ಸನ್ನಾಳ್ ಅವರು ಮತ್ತು ಹೀಗೆ ಇನ್ನೂ ಅನೇಕ ಮಹನೀಯರು ಈ ಸಂಘಟನೆಯಲ್ಲಿ ಪಾಲ್ಗೊಂಡು ಇವತ್ತು ಅದರ ಉದ್ಘಾಟನೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ನೆರವೇರಿದೆ ಅನ್ನೋದು ನೋಡಿ ನನಗೆ ಬಹಳ ಸಂತೋಷ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ ಕುರುಹಿನಶೆಟ್ಟಿ ಸಮಾಜದ ಇದು ಒಂದು ನಮ್ಮ ಲಿಂಗಾಯತದ ಒಂದು ಉಪಪಂಗಡ.
ಮೇಲಾಗಿ ನಾವೆಲ್ಲರೂ ಶಿವನ ಆರಾಧಕರು. ನಾವು ನೀಲಕಂಠೇಶ್ವರ ಬೇರೆ ಅಲ್ಲ, ಪರಮೇಶ್ವರ ಬೇರೆ ಅಲ್ಲ, ಎಲ್ಲ ಒಂದೊಂದು ಅವತಾರ. ಯಾವಾಗ ಅವನು ಯಾವ ರೂಪದಲ್ಲಿ ನಾನು ಬಂದು ಗಂಡಾಂತರ ಬಂದಾಗ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಬೇರೆ ಬೇರೆ ವೇಷವನ್ನ ಆ ಪರಮೇಶ್ವರ ಹಾಕೊಂಡು ಬಂದಿರ್ತಾರೆ. ಹಂಗೆ ಇಲ್ಲಿ ನಮ್ಮ ನೀಲಕಂಠೇಶ್ವರನ ಹೆಸರು ಯಾಕೆ ಬರ್ಬೇಕಂದ್ರೆ, ಅವತ್ತು ಅವರು ವಿಷವನ್ನ ಸೇವಿಸಿ ಅವತ್ತ ಅವರು ರಕ್ಷಣೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಒಂದು ಅವಕಾಶ ಆದ ಪ್ರಯುಕ್ತ ಶಿವನಿಗೆ ನೀಲಕಂಠೇಶ್ವರ ಅನ್ನುವ ನಾಮಕರಣ ಆಗಿದೆ. ಅದಕ್ಕೆ ವಿಶೇಷವಾಗಿ ನಾವು ನಮ್ಮ ಲಕ್ಷ್ಮೀನಾರಾಯಣ ಸಾಹೇಬರು ಅವರೆಲ್ಲ ಬಹಳ ನಿಮ್ಮ ಬಗ್ಗೆ ಬಹಳಷ್ಟು ಹೋರಾಟ ಎಲ್ಲ ಇತ್ತು. ಅವ್ರು ನಾವು ಕೂಡ ಅವ್ರ ಜೊತೆ ಶಾಸನ ಸಭೆಯಲ್ಲಿ ಪಾಲ್ಗೊಂಡಿದ್ವಿ. ಅಂಥವ್ರು ನಮ್ಮೆಲ್ಲ ಹಿರಿಯ ಸಭೆ ಸಮಾರಂಭಗಳಲ್ಲಿ ನಡೆದ್ರು ಕೂಡ ಮೊದಲು ನಿಮ್ಮ ಬಗ್ಗೆ ಮಾತಾಡಿ ಮತ್ತೆ ಮುಂದಿನ ವಿಷಯಕ್ಕೆ ಹೋಗ್ತಕ್ಕಂಥ ಒಬ್ಬ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥ ಸನ್ಮಾನ್ಯ ಲಕ್ಷ್ಮೀನಾರಾಯಣ ಅವರು. ಅವರ ಪ್ರಯತ್ನ ಬಹಳ ಇದೆ, ಆದ್ರೆ ಅವರ ಪ್ರಯತ್ನ ತಕ್ಕ ಅವರಿಗೆ ಫಲ ಸಿಕ್ಕಿಲ್ಲ ಸಮಾಜಕ್ಕೆ. ಅದಕ್ಕೆ ಇವತ್ತು ಅದಕ್ಕೆ ನಾನಾ ಕಾರಣ ಇರ್ಬೋದು. ಯಾಕಂದ್ರೆ ಮೂಲ ನೀವೆಲ್ಲ ನೇಕಾರ, ಇವತ್ತು ನೀವೆಲ್ಲ ನೇಕಾರ ಇದ್ದಾಗ ಇವತ್ತೇನು ಇವತ್ತು ಆಧುನಿಕ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ರೀತಿಯಿಂದ ಇವತ್ತು ನಮ್ಮ ಈ ನೇಯುವ ವ್ಯವಸ್ಥೆ ಕೂಡ ಪ್ರಾರಂಭ ಆಗಿದೆ. ಅದಕ್ಕಂತ ವಿಚಾರಗಳನ್ನು ಇವತ್ತು ಇಟ್ಕೊಂಡು ಹಾಗೆ ನಮ್ಮ ಯಜಮಾನರು ಹೇಳಿದ್ರು, 30 ವರ್ಷದ ಕನಸು ಇವತ್ತು ನನಸಾಗತ್ತೆ. ಆದರೂ ಕೂಡ ಇವತ್ತು ಸಮಾಜದಲ್ಲಿ ನಾವೆಷ್ಟೇ ಕನಿಷ್ಠ ನಮ್ಮ ಜನಸಂಖ್ಯೆ ಇದ್ರೂ ಕೂಡ ಇಂಥ ಒಂದು ಸಂಘ ಬಹಳ ಅವಶ್ಯಕತೆ. ಇದನ್ನೇ ನಾವು ರಾಜಕೀಯವಾಗಿ ಉಪಯೋಗ ಮಾಡ್ತಕ್ಕಂಥ ಸಂಘ ಅಲ್ಲ ಇದು. ಇವತ್ತೇ ನೀವೆಲ್ಲ ಬಂದಿರಿ, ಯಾವ ರೀತಿಯಾಗಿ ನಿಮ್ಮ ಬಗ್ಗೆ ಚಿಂತನೆ ಮಾಡಬೇಕು, ಸಮಾಜದ ಬಗ್ಗೆ ಬೇಕಾಗುವಂತ ಕಾರ್ಯ ಒಟ್ಟು ಯುವಕರಾದವರು ಇದೇ ನಮ್ಮ ಈ ಸಮಿತಿಯಲ್ಲಿ ಏನಿದ್ದಾರೆ ಅಷ್ಟು ಯುವಕರೇ ಇದ್ದಾರೆ. ನಿಜವಾಗಿ ಅವ್ರು ಹೇಳಿದ್ರು, ನಾವು ಇದು ಕಲ್ಪನೆ ಮಾಡ್ಕೊಂಡಿದ್ದೇವೆ, ನಾವೊಂದು ಸುಮ್ಮನೆ ಒಂದು ಸಂಘವನ್ನ ಪೂಜೆ ಮಾಡಿ ಮುಂದೆ ಕಾರ್ಯಕ್ರಮವನ್ನು ಮಾಡಬೇಕು. ಇವತ್ತು ಎಷ್ಟು ಅವಶ್ಯಕತೆ ಐತಂದ್ರೆ ನಿಮ್ಮನ್ನೆಲ್ಲ ನೋಡಿದಾಗ ಅದರ ಸಾಕ್ಷಿಯನ್ನು ಮಾತನಾಡಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ರೀತಿಯಾಗಿ ನೀವೆಲ್ಲ ಸಮಾಜದವರು ಎಲ್ಲರೂ ಮನೆಯಾಗೆ ಕೂತಿದ್ದೀರಿ. ನೀವು ಯಾರು ನಿಮ್ಮನ್ನು ಕರೆದು ಸ್ವಾಮೀಜಿಯವರ ದರ್ಶನ ಆಗಲಿ, ಸಮಾಜದಲ್ಲಿರ್ತಕ್ಕಂಥ ಮುಖಂಡರ ಮಾತುಗಳನ್ನು ಕೇಳಿಸುವಂತ ಒಂದು ವ್ಯವಸ್ಥೆ ಆಗಲಿ ಯಾರು ಮಾಡಿದ್ದಿಲ್ಲ. ಆದರೆ ನಮ್ಮ ಎಲ್ಲ ನವ ನವ ಯುವಕರು ಇಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ನಾನಿಷ್ಟೇ ಒಂದು ಕಡೆ ಸಮಾಜದ ಏಳಿಗೆ, ಅವರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಒಂದ್ ಕಡೆ ಇದ್ರೆ, ಇವತ್ತಿನ ಈ ಸಂಘಗಳು ಸಮಾಜದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅವರಿಗೆ ಅಭಿವೃದ್ಧಿ ಪಡಿಸ್ತಕ್ಕಂಥವು. ಯಾರು ಬಡವ್ರ ಮಕ್ಕಳು ಇರ್ತಾರೆ, ಪ್ರತಿಭಾವಂತರಿರ್ತಾರೆ, ಅವ್ರು ಕಲಿಯಲಿಕ್ಕೆ ಅವಕಾಶ ವಂಚಿತರಾಗಿರ್ತಾರೆ, ಅಂಥವ್ರಿಗೆಲ್ಲ ನೀವು ಸಹಾಯ ಸಹಕಾರ ಈ ಸಂಘದಿಂದ ಮಾಡುವಂತ ಶಕ್ತಿ ಸಂಘಕ್ಕೆ ಬರಲಿ ಅಂತ ನಾನು ಹೇಳ್ತೀನಿ ನಾನು. ಅದಕ್ಕೆ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ, ಯಾಕಂದ್ರೆ ಬಹಳಷ್ಟು ನಮ್ಮ ಮತಕ್ಷೇತ್ರದಲ್ಲಿ ಬಹಳಷ್ಟು ನಾವೆಲ್ಲ ಕುರುಹಿನಶೆಟ್ಟಿ ಬಂಧುಗಳು, ನನ್ನ ರಾಜಕೀಯ ಜೀವನದಲ್ಲಿ ಕೂಡ ನೀವು ಬಹಳಷ್ಟು ನನಗೆ ಆಶೀರ್ವಾದ, ಪ್ರೀತಿ, ವಿಶ್ವಾಸದಿಂದ ನೋಡ್ಕೊಂಡಂತವ್ರು ನೀವು. ನೀವು ನನಗೆ ನನ್ನ ರಾಜಕೀಯ ಜೀವನ ಇಲ್ಲಿವರೆಗೆ ಹೇಳ್ಬೇಕಾದ್ರೆ ನೀವು ಕಾರಣೀಕರ್ತರೆ. ಅಷ್ಟು ಗಟ್ಟಿಯಾಗಿ ನನ್ನ ಜೊತೆ ಇವತ್ತು ನಿನ್ನೆಲ್ಲ 40 ವರ್ಷ, 45 ವರ್ಷ ನಾವೆಲ್ಲ ನೀವು ಕೂಡಿ ಬಂದೇವೆ. ನಮ್ಮ UB ಪ್ರಸಾದ್ ಅವ್ರ ಕಡೆ ಬಾಳೆ ರಾಜಕಾರಣ ಮಾಡಿದ್ರು. ಅವರೆಲ್ಲ ನಾವು ಅವಾಗ ಎಲ್ಲರೂ ಕೂಡಿ ಇದ್ದವ್ರು. ಅವಾಗ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು. ಮತ್ತೆ ಇವತ್ತು ಕೂಡಿ ಆಗಿಲ್ಲ. ಅದಕ್ಕೆ ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಾನು ಈ ಸಂದರ್ಭದಲ್ಲಿ ಇವತ್ತೇ ನೀವೆಲ್ಲ ಯುವಕರು ಮುಂದೆ ಬಂದಿರಿ, ಒಂದೇನು ಚಲೋ ಉದ್ದೇಶದಿಂದ ಈ ಸಂಘವನ್ನ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಆ ವಿಚಾರವಾಗಿ ನೀವೆಲ್ಲ ಮುಂದುವರಿ. ಎಂಥದೇ ವಿಚಾರ ಇದ್ರೂ ಕೂಡ ಈ GS Patil ಜೊತೆ ಇರ್ತಾನೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ಆ ವಿಚಾರವಾಗಿ ನನಗೂ ಕೂಡ.